ನೋಡಿ, ನಿಮ್ಮ ಹಾರ್ಟ್ ಬೀಟ್ ಎಷ್ಟಿರ್ಬೇಕು? ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು. ತೊಂದರೆ ಇಲ್ಲ, ಎಂಬತ್ತೈದು ಇದ್ರೆ ತೊಂದರೆ ಇಲ್ಲ. ಬಟ್ ಸುಮಾರು ಜನರದ್ದು ಹಾರ್ಟ್ ಬೀಟು ತೊಂಬತ್ತು, ತೊಂಬತ್ತೈದು, ನೂರು, ನೂರ ಹತ್ತು ಇರುತ್ತೆ, ನೂರ ಇಪ್ಪತ್ತು. ನಾವೆಲ್ಲ ಸ್ಕೂಲಲ್ಲಿ ಓದಿದೀವಿ, ನಮ್ಮ ಹೃದಯ ನಿಮಿಷಕ್ಕೆ ಎಷ್ಟು ಸತಿ ಬಡ್ಕೊಳುತ್ತೆ ಅಂದ್ರೆ ಎಪ್ಪತ್ತೆರಡು ಸತಿ ಅಂತ. ನೀವು ಚೆಕ್ ಮಾಡ್ಕೊಳ್ಳಿ, ಸುಮಾರು ಜನ ನೀವು ವಾಚ್ ಕಟ್ಕೊಂಡಿರ್ತೀರಾ, ಸ್ಮಾರ್ಟ್ ವಾಚ್, ಎಷ್ಟು ಬರುತ್ತೆ ಅದರಲ್ಲಿ? ಎಪ್ಪತ್ತೆರಡೇ ಬರುತ್ತಾ? ಹೆಚ್ಚು ಬರುತ್ತಲ್ವಾ? ಇಲ್ಲ ಕಡಿಮೆ ಬರುತ್ತೆ? ಎಪ್ಪತ್ತೆರಡು ಅಂತ ನಾರ್ಮಲ್ ಅನ್ಕೊಂಡ್ರೆ ಪ್ಲಸ್ ಆರ್ ಮೈನಸ್ ಹಾಕೋಬಹುದು. ನಾನು ಹೇಳ್ತಾ ಇದ್ದೀನಿ, ಅಪ್ ಟು ಎಂಬತ್ತೈದರ ಒಳಗ್ ಬಂದಿದೆ ಅಂದ್ರೆ ತೊಂದರೆ ಇಲ್ಲ. ಅದ್ರ ಮೇಲೆ ಬರ್ತಾ ಇದೆ ಅಂದ್ರೆ ನಿಮ್ಮ ದೇಹದಲ್ಲಿ ಯಾಂಗ್ ಜಾಸ್ತಿ ಇರುತ್ತೆ. ಯಾಂಗ್ ಜಾಸ್ತಿ ಇದ್ರೆ ಏನಾಗುತ್ತೆ? ಎನಿಬಡಿ? ಹಾರ್ಟ್ ಪಲ್ಪಿಟೇಷನ್. ಸರ್ ನನ್ ಹೃದಯ ಬಿಡೋದು ನನ್ಗೆ ಕೇಳಿಸುತ್ತೆ ಸರ್ ಅಂತಾರೆ. ಕೇಳಿದ್ರ? ಸರ್ ಬಿ ಪಿ ಜಾಸ್ತಿ ಆಗ್ತಿದೆ, ನಿದ್ದೆ ಬರ್ತಾ ಇಲ್ಲ, ತಲೆ ನೋವ್ತಾ ಇದೆ, ಭಯ ಆಗ್ತಾ ಇದೆ. ಇದೆಲ್ಲವುದು ನಿಮ್ಮ ಹಾರ್ಟಿನ ಚಲನೆ ಜಾಸ್ತಿ ಆಗಿದೆ, ನಿಮ್ಮ ಹೃದಯದಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿದೆ ಅಲ್ವಾ? ಸೊ ಆ ಯಾಂಗನ್ನ ಕಡಿಮೆ ಮಾಡಿದ್ರೆ ನಿಮ್ಮ ಹೃದಯದ ಬಡಿತನ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಸೊ ನನ್ನ ಪ್ರಕಾರ ಡಾಕ್ಟರ್ ಹೇಳ್ತಾರೆ ನಿಮ್ ಆಂಗ್ಸೈಟಿ ಇಷ್ಟೇ, ಲೈಫ್ ಲಾಂಗ್ ಆಂಟಿ ಆಂಗ್ಸೈಟಿ ತಗೊಳ್ಳಿ. ಸುಮಾರು ಜನ ಬರ್ತಾರೆ, ಆಂಗ್ಸೈಟಿ ಮಾತ್ರೆ ತಗೋತಿದ್ದಾನೆ, ಎಷ್ಟು ವರ್ಷದಿಂದ? ಐದು ವರ್ಷದಿಂದ, ಎಂಟು ವರ್ಷದಿಂದ, ಹದಿನೈದು ವರ್ಷದಿಂದ. ಅವ್ರು ತಗೊಳ್ತಿರೋದು ಕರೆಕ್ಟ್ ಆಗಿದೆ. ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿದೆ, ಅದನ್ನ ಒಂದು ಯಾವನೋ ಒಂದು ಕೆಮಿಕಲ್ ಹಾಕ್ಬಿಟ್ಟು ಕಡಿಮೆ ಮಾಡ್ತಾ ಇದ್ದಾರೆ. ಬಟ್ ನೀವು ಕೆಮಿಕಲ್ ಲೆವೆಲ್ ಅಲ್ಲಿ ಯಾವುದನ್ನೇ ಒಂದು ಕಂಟ್ರೋಲ್ ಮಾಡಿದ್ರೆ ಅದು ಸುಮಾರು ಒಂದು ಎರಡು ಮೂರು ದಿನ ಮಾತ್ರ ಕೆಲಸ ಮಾಡುತ್ತೆ. ಅದಾದ್ಮೇಲೆ ಇನ್ನೊಂದು ಡೋಸೇಜ್ ತಗೋಬೇಕು ನೀವು. ಯಾರ್ಯಾರು ಇದ್ದೀರಾ, ನಾನು ವಾರಕ್ಕೊಂದ್ಸತಿ ಬಿ ಪಿ ಮಾತ್ರೆ ತಗೋತೀನಿ, ತಿಂಗಳಿಗೊಂದ್ಸತಿ ಆಂಗ್ಸೈಟಿ ಮಾತ್ರೆ ತಗೋತೀನಿ ಅಂತ? ಇಲ್ಲ ಅಲ್ವಾ? ಯಾಕೆ ಹೇಳಿ? ನೀವು ನಿಮ್ಮ ದೇಹದ ಒಂದು ರೋಗ ಲಕ್ಷಣನ ಮೆಡಿಸಿನ್ ಇಂದ ಕೆಮಿಕಲ್ ಲೆವೆಲ್ ಅಲ್ಲಿ, ಬ್ಲಡ್ ಲೆವೆಲ್ ಅಲ್ಲಿ ಕಂಟ್ರೋಲ್ ಮಾಡಕ್ ನೋಡ್ತಿದ್ದೀರ, ಅದು ಆಗಲ್ಲ. ನೀವೇ ಹೇಳಿ, ಆಗುತ್ತಾ? ಆಗಲ್ಲ. ಯಾಕಾಗಲ್ಲ? ಯಾರ್ಯಾರು ಇದ್ದೀರಾ? ಇಲ್ಲ ಸರ್, ನೀವ್ ಹೇಳೋದ್ ತಪ್ಪು, ನಾನೊಂದ್ ತಿಂಗಳು ಬಿ ಪಿ ಮಾತ್ರೆ ತಗೊಂಡೆ ಇವತ್ತು ತಗೋತಾ ಇಲ್ಲ, ಒಂದ್ ಎರಡು ತಿಂಗಳು ಆಂಟಿ ಆಂಟಿ ಆಂಗ್ಸೈಟಿ ಮಾತ್ರೆ ತಗೊಂಡೆ ಇವತ್ತು ತಗೊಳ್ತಾ ಇಲ್ಲ ಅನ್ನೋರು ಯಾರಾದ್ರೂ ಇದ್ದೀರಾ? ಇದ್ರೆ ಹೇಳ್ಬೋದು. ಇಲ್ಲ ತಾನೆ? ಏನಪ್ಪ ಬಸವರಾಜ್, ಅನ್ಮ್ಯೂಟ್ ಮಾಡಿ.
ಸರ್ ಅದೇ ಅವಾಗ ತಗೊಂತಿದ್ದೆ ಸರ್, ಇವಾಗ ನಿಮ್ಮ ಮೇಲೆ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಅದು ಬಿಟ್ಟಿದ್ದೀನಿ ಸರ್.
ತಗೋತಾ ಇಲ್ಲ.
ಅಂತ.
ಸೊ ನಾನು ಹೇಳ್ತಾ ಇದ್ದೀನಿ ನೋಡಿ, ನೂರಾರು ಪೇಷಂಟ್ ನೋಡಿದೀವಿ, ಅದೆಲ್ರಿಗೂ ವರ್ಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ ನನಗೆ. ಬ್ಲಡ್ ಪ್ರೆಷರ್ನ ವಾಸಿ ಮಾಡ್ಬೋದು. ನನ್ನ ಪ್ರಕಾರ blood pressure, heart palpitation, anxiety ಈ ಮೂರಕ್ಕೆ ಒಂದೇ ಗುಣಲಕ್ಷಣ ಏನಂದ್ರೆ ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿರುತ್ತೆ. ಕರೆಕ್ಟಾ? ನಿನ್ ಪಲ್ಸ್ ರೇಟ್ ಎಷ್ಟಿತ್ತಪ್ಪ ಬಸವರಾಜ್?
ಸರ್ ಇವತ್ತು ಒನ್ ತರ್ಟಿ.
One thirty.
ನಾ ಪಾಯಿಂಟ್ ಕೊಟ್ಮೇಲೆ ಎಷ್ಟಕ್ಕೆ ಬಂತು?
ಸ್ವಲ್ಪ ಕಡಿಮೆ ಆಗಿದೆ ಸರ್, ಇನ್ನೂ ಇದೆ ಸರ್.
ಇವಾಗ ಹಂಡ್ರೆಡ್ ಇರ್ಬೋದಾ?
ಹಾಂ, ಇರ್ಬೋದು.
ಬೆಳಿಗ್ಗೆ ಅಷ್ಟೊತ್ತಿಗೆ ಅದು ಎಂಬತ್ತು ಎಂಬತ್ತೈದಕ್ಕೆ ಬಂದಿರುತ್ತೆ. ನಾನು ಏನು ಮಾಡಿಲ್ಲ ನಿನಗೆ, ಚಲನೆನ ಕಡಿಮೆ ಮಾಡಿದ್ದೀನಿ. ಓಕೆ, ನೀವು ಯಾರಾದ್ರೂ ಬಿ ಪಿ ಮಾತ್ರೆ ತಗೋತಾ ಇದ್ರಿ ಅಂದ್ರೆ ನೀವು ನಿಮ್ಮ ದೇಹದ ಸಿಂಪ್ಟಮ್ಸ್ ನ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ.
Okay sir.
ನಿಮ್ ದೇಹನೇ ಹೇಳುತ್ತೆ ರೈಸ್ ಆಗ್ತಿದ್ದಾನ ಇಲ್ಲ ಅಂತ. ಪಲ್ಪಿಟೇಷನ್ ಆಗುತ್ತೆ, ಹೆಡೇಕ್ ಆಗುತ್ತೆ, ನಿದ್ದೆ ಬರಲ್ಲ, ಓಕೆ, ಇಲ್ಲಾಂದ್ರೆ ಕಣ್ಣುರಿ ಬರುತ್ತೆ, ಏನೋ ಒಂದು ಇವೆಲ್ಲಾ ಸಿಂಪ್ಟಮ್ಸ್ ಯಾಂಗ್ ಜಾಸ್ತಿ ಆಗಿರೋದಿರುತ್ತೆ. ನೀವು ಮಾತ್ರೆ ಕೊಟ್ಟಾಗ ಅದು ಒಂದು ದಿನ ಎರಡು ದಿನದ ಮಟ್ಟಿಗೆ ಕಮ್ಮಿ ಆಗುತ್ತೆ, ಆಮೇಲೆ ಮತ್ತೆ ಇದಾಗ. ಬಟ್ ನನ್ನಲ್ಲಿ ಪೇಷಂಟ್ಸ್ ಸುಮಾರು ಜನಕ್ಕೆ ನಾವು ಟ್ರೀಟ್ ಮಾಡಿದೀವಿ. ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡವರು ಇವತ್ತು ಮಾತ್ರೆ ತಗೊಂಡಿಲ್ಲ, ಆರಾಮಾಗಿದ್ದಾರೆ. ಫಸ್ಟ್ ಒಂದ್ ವರ್ಷ ಎರಡು ವರ್ಷ ನೋಡ್ಕೊಂತಿರ್ತಾರೆ, ಸಿಂಪ್ಟಮ್ಸ್ ಅದು ಇನ್ನೂ ಇರ್ತತಲ್ಲ ತಲೆಯಲ್ಲಿ, ಆಮೇಲಿಂದ ಅವ್ರು ನೋಡ್ಕೊಳೋದು ಬಿಟ್ಬಿಡ್ತಾರೆ. ನಾನು ಹೇಳೋದಿಷ್ಟೇ, ಪ್ರಪಂಚದ ಯಾವುದೇ ಒಂದು ಒಳ್ಳೆ ಡಯಾಗ್ನೋಸಿಸ್ ಟೂಲ್ ಕಿಂತ ನಿಮ್ ಬಾಡಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಮಲ್ಲಿ ಯಾವಾಗಾದ್ರೂ ಬಿ ಪಿ ವ್ಯತ್ಯಾಸ ಆಗಿತ್ತು, ಶುಗರ್ ವ್ಯತ್ಯಾಸ ಆಗಿತ್ತು ಅಂದ್ರೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಕೂತ್ಕೋಬೇಡಿ. ನಿಮ್ ದೇಹನ ಕೇಳ್ಕೊಳ್ಳಿ, ಅದೇ ನೀಟಾಗಿ ಹೇಳುತ್ತೆ. ಲಕ್ಷಣ ಇದ್ರೆ ಅದೇ ಹೇಳುತ್ತೆ. ಸುಮಾರು ಜನ ಹೇಳ್ತಾರೆ ಶುಗರ್ ಕಡಿಮೆ ಆದ್ಮೇಲೆ ಕ್ಲಿನಿಕ್ ಹತ್ರ ಬಂದ್ಮೇಲೆ ಈ ವಾರ ಚೆಕ್ ಮಾಡ್ಕೊಂಡೆಪ್ಪ ಅಂತಂದ್ರೆ ಎರಡು ವಾರ ಏನ್ ಮಾಡ್ಕೊಂಡಿಲ್ಲ ಸರ್, ಯಾಕಂದ್ರೆ ಬಂದ್ರೆ ನನ್ಗೆ ಗೊತ್ತಾಗ್ಬಿಡುತ್ತೆ ಸರ್, ಅವಲೇ ರಾತ್ರಿ ಮೂರ್ನಾಲ್ಕು ಸತಿ ಯೂರಿನೇಷನ್ಗೆ ಹೋಗ್ತೀನಿ, ಹ ಇಲ್ಲಾಂದ್ರೆ ನನಗೆ ಅಂಗಾಲು ಉರಿ ಬರುತ್ತೆ, ಇಲ್ಲಾಂದ್ರೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಇವಾಗ ಅದ್ಯಾವ್ದಿಲ್ಲ ಸರ್, ಅದಕ್ಕೆ ಏನ್ ಚೆಕ್ ಮಾಡ್ಕೊಂಡಿಲ್ಲ. ನಿಮ್ಮ ಮಿಷಿನ್ ರೀಡಿಕ್ಕಿಂತ ನಿಮ್ಮ ದೇಹ ಹೇಳೋದು ತುಂಬಾ ಇಂಪಾರ್ಟೆಂಟ್. ಸೊ ನಿಮಗೆ ಪಲ್ಸ್ ರೇಟ್ ಜಾಸ್ತಿ ಆಗ್ತಿದೆ, ಆಂಗ್ಸೈಟಿ ಜಾಸ್ತಿ ಇದೆ, ಬಿ ಪಿ ಜಾಸ್ತಿ ಆಗ್ತಿದೆ ಅಂದ್ರೆ ಅದರ ಅರ್ಥ ನಿಮ್ಮ ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿರುತ್ತೆ. ಅದನ್ನ ಕಡಿಮೆ ಮಾಡಿದ್ರೆ ನಿಮ್ಗೆ ಬಿ ಪಿ ನಾರ್ಮಲ್, ಇಷ್ಟೇ, ಇನ್ನೇನಿಲ್ಲ. ಅದನ್ನ ನೀವು ಲಾಜಿಕಲ್ ಆಗಿ ಸೈಂಟಿಫಿಕ್ ಆಗಿ ಕಲಿಬೇಕು. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆದ್ರೆ ಮಾತ್ರ ಬಿ ಪಿ ರೈಸ್ ಆಗಲ್ಲ. ಲಿವರ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆದ್ರೂ ಬಿ ಪಿ ಆಗುತ್ತೆ. ಕಿಡ್ನಿನಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆದ್ರೂ ಬಿ ಪಿ ಜಾಸ್ತಿ ಆಗುತ್ತೆ. ಸ್ಟಮಕ್ ಅಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆದ್ರೂ ಬಿ ಪಿ ಜಾಸ್ತಿ ಆಗುತ್ತೆ. ಏನ್ ಸರ್ ಕನ್ಫ್ಯೂಸ್ ಮಾಡ್ತಾ ಇದ್ರೆ, ಮೊದ್ಲು ಬರೀ ಹಾರ್ಟ್ ಅಂತೇಳಿ ಇವಾಗೆಲ್ಲ ಹೇಳ್ತಾ ಇದ್ರ. ಏನಿಲ್ಲ, ಯಾಂಗ್ ಅಂದ್ರೆ ಬೆಂಕಿ ಅಲ್ವಾ, ಫೈರ್. ಯಾಂಗ್ದು ಗುಣಲಕ್ಷಣ ಏನಪ್ಪಾ ಅಂತಂದ್ರೆ, ಆ ಫೈರ್ದು ಗುಣಲಕ್ಷಣ ಏನು ಅಂತಂದ್ರೆ ಮೇಲ್ಮುಖ ಚಲನೆ. ಕರೆಕ್ಟ್ ನಾನು ಹೇಳೋದು? ಕರೆಕ್ಟ್ ನಾನು ಹೇಳಿದ್ದು? ನಿಮ್ಮ ಯಾಂಗ್ ಎನರ್ಜಿ ಎಲ್ಲಿಗೆ ಹೋಗುತ್ತೆ? ಮೇಲ್ಮುಖವಾಗಿ ಹೋಗುತ್ತೆ. ಕೆಲವೊಂದ್ಸತಿ ಸುಮಾರು ಜನ ಓಡಿ ಹೋಗ್ತಾರೆ ಡಾಕ್ಟರ್ ತಗ, ಆರ್ ಎದೆ ಬಡಿತಾ ಆಗ್ಬಿಡುತ್ತೆ, ಬಿ ಪಿ ಆಗ್ಬಿಡುತ್ತೆ ಅಂತ ಡಾಕ್ಟರ್ ಹೇಳಿ ಕಳಿಸ್ತಾರ, ಏನಿಲ್ಲಪ್ಪ ಗ್ಯಾಸ್ಟ್ರಿಕ್ ಈಗ ಆಗತ್ತೆ ಅಂತ. ಅದು ಕೆಲವೊಂದ್ಸತಿ ನಿಜ, ಕೆಲವೊಂದ್ಸತಿ ಸುಳ್ಳು. ಯಾಕೆ ಅಂತಂದ್ರೆ ನಿಮ್ಮ ಸ್ಟಮಕ್ ಹೀಟ್ ಆದ್ರೂನು ಅದು ಮೇಲಕ್ಕೆ ಹೋಗ್ಬೇಕು, ಹಾರ್ಟನ್ ಕವರ್ ಮಾಡ್ಲೇಬೇಕು. ಲಿವರ್ ಹೀಟ್ ಜಾಸ್ತಿ ಆದ್ರೂನು ಹಾರ್ಟಕ್ಕೆ ಹೋಗುತ್ತೆ, ಕಿಡ್ನಿ ಹೀಟ್ ಜಾಸ್ತಿ ಆದ್ರೂನು ಮೇಲ್ಮುಖವಾಗಿ ಹಾರ್ಟಿಗೆ ಟಚ್ ಆಗುತ್ತೆ. ಬಟ್ ಟ್ರೀಟ್ಮೆಂಟ್ ಬೇರೆ, ಎಲ್ರಿಗೂ ಸಿಂಪ್ಟಮ್ ಒಂದೇ ಬಿ ಪಿ, ಬಟ್ ಟ್ರೀಟ್ಮೆಂಟ್ ಬೇರೆ ಬೇರೆ. ಲಿವರ್ ಹೀಟ್ ಇರೋರಿಗೆ ಬೇರೆ ತರ ಟ್ರೀಟ್ಮೆಂಟ್ ಕೊಡ್ತೀನಿ, ಅವ್ರಿಗೆ ಹುಳಿ ಹುಳಿ ಕಡಿಮೆ ತಿನ್ನಕ್ ಹೇಳ್ತೀನಿ. ಅದೇ ಸ್ಟಮಕ್ ಹೀಟ್ ಇರ್ತೈತಲ್ವಾ, ಅವ್ರಿಗೆ ಏನ್ ಮಾಡ್ತೀನಿ, ಅವ್ರ ಸ್ಟಮಕ್ ಟ್ರೀಟ್ಮೆಂಟ್ ಕೊಟ್ಟು ಮಸಾಲೆ ಕಮ್ಮಿ ತಿನ್ನಕ್ ಹೇಳ್ತೀನಿ. ಅದೇ ಕಿಡ್ನಿ ಹೀಟ್ ಇರುತ್ತಲ್ವಾ, ಅವ್ರಿಗೆ ಕಿಡ್ನಿ ಹೀಟ್ ಕಡಿಮೆ ಮಾಡ್ಬಿಟ್ಟು ಉಪ್ಪು ಕಮ್ಮಿ ತಿನ್ನಕ್ ಹೇಳ್ತೀನಿ. ಎಲ್ಲಾ ಬಿ ಪಿ ಒಂದೇ ಇರಲ್ಲ. ನಾಲ್ಕ್ ಜನಕ್ಕೆ ಬಿ ಪಿ ಬಂದಿದೆ ಅಂದ್ರೆ ನಾಲ್ಕ್ ಬೇರೆ ಬೇರೆ ಕಾರಣಗಳು ಇರ್ತದೆ. ಡಾಕ್ಟರ್ ನೂರ್ ಜನ ಬಂದ್ರು ಒಂದೇ ಮಾತ್ರ. ಅದೇ ಟೆಲ್ಮಾ ಆಮ್ಲ ಏನೋ ಕೊಡ್ತಿರ್ತಾರೆ, ಮೆಡಿಸಿನ್ ಬಗ್ಗೆ ಅಷ್ಟು ಓದಲ್ಲ ನಾನು. ಸೊ ಡೋಸೇಜ್ ಹೆಚ್ಚು ಕಡಿಮೆ ಅದೇ ಮಾತ್ರ. ಆ ಮಾತ್ರೆನ ನಾವು ನಾನು ತಗೋಬೇಡಿ ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತ ಹೇಳ್ತಾ ಇದೀನಿ, ಬ್ಲಡ್ ಪ್ರೆಷರ್ ನಿಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿ ಜಾಸ್ತಿ ಆಗಿದೆ ಅಂದ್ರೆ ಅದರ ಅರ್ಥ ಯಾಂಗ್ ಜಾಸ್ತಿ ಆಗೋದಕ್ಕೆ ಕೆಲವೊಂದು ಕಾರಣಗಳು ಇರ್ತವೆ. ಸುಮ್ ಸುಮ್ನೆ ದೇಹದಲ್ಲಿ ಯಾಂಗ್ ಜಾಸ್ತಿ ಆಗಲ್ಲ. ಏನ್ ಕಾರಣ ಇರುತ್ತೆ ಅಂತಂದ್ರೆ, ಮೊದಲನೇದು, ನೀವ್ ಏನಾದ್ರೂ ತುಂಬಾ ದೈಹಿಕ ಶ್ರಮದ ಕೆಲಸ ಮಾಡಿರ್, ದೈಹಿಕ ಶ್ರಮ ಇರೋದು ಯಾವುದು ಹೇಳಿ? ಸುಮಾರು ಜನ ಇದಾರೆ ನಮ್ ಫ್ರೆಂಡ್ಸ್, ಒಂದ್ ಹದಿನೈದು ದಿವಸ ತಿಂಗಳು ಸೋಂಬೇರಿ ತರ ತಿನ್ ತಿಂದು ತಿಂದು ಕುತ್ಕೊಂಡಿರ್ತಾರೆ ಕಂಪ್ಯೂಟರ್ ಮುಂದೆನೋ ಲ್ಯಾಪ್ ಟಿವಿ ಮುಂದೆನೋ. ಒಂದಿನ ಸಡನ್ ಆಗಿ ಜ್ಞಾನೋದಯ ಆಗುತ್ತೆ, ಡಿಸೆಂಬರ್ ತರ್ಟಿ ಫಸ್ಟ್ ಇನ್ನೊಂದ್ ಯಾರ ಬರ್ತ್ಡೇ ದಿನ ನಾನು ಫಿಟ್ ಆಗ್ಬೇಕು ಅಂತ ಜಿಮ್ಗೆ ಹೋಗ್ತಾರೆ. ಡೇ ಒನ್ ಇಂದಾನೆ ಎತ್ತಿ ಇಳಿಸಿ ಎತ್ತಿ ಇಳಿಸಿ ಒಂದೇ ದಿನ ಒಂದ್ ಐದ್ ಕಿಲೋಮೀಟರ್ ಓಡೇ ಬಿಡೋದು. ಸೊ ನೀವು ಸಡನ್ ಆಗಿ ದೈಹಿಕ ಶ್ರಮನ ಇನ್ಕ್ರೀಸ್ ಮಾಡಿದಾಗ ನಿಮ್ಗೆ ಯಾಂಗ್ ಜಾಸ್ತಿ ಆಗುತ್ತೆ. ಸ್ಲೋ ಆಗಿ ಮಾಡ್ಬೇಕು. ನಾನು ಫಸ್ಟ್ ಡಿಗ್ರಿ ಮುಗಿಯೋ ಮುಗಿಯೋವರೆಗೂ ಕೆಲಸ ಮಾಡಿದ್ದೆ ಹೊಲದಲ್ಲಿ. ಮಧ್ಯದಲ್ಲಿ ಒಂದು ಹದಿಮೂರ್ ಹದಿನಾಲ್ಕು ವರ್ಷ ಕೆಲಸ ಮಾಡಿಲ್ಲ ಬೆಂಗಳೂರು. ಲಾಸ್ಟ್ ಇಯರ್ ಇಂದ ಕೆಲಸ ಸ್ಟಾರ್ಟ್ ಹೇಗ್ ಮಾಡಿದ್ದೀನಿ ಅಂದ್ರೆ, ಫಸ್ಟ್ ದಿನಕ್ಕೆ ಒಂದ್ ಗಂಟೆ ಮಾಡ್ತಿದ್ದೆ, ಒಂದ್ ಎರಡ್ ಮೂರ್ ಗಂಟೆ ಮಾಡ್ತಿದ್ದೆ. ಈಗ್ಲೂನು ನಾನು ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನ ತನಕ ಮಾತ್ರ ಕೆಲಸ ಮಾಡಕ್, ಅಂದ್ರೆ ಅಷ್ಟೇ ನನ್ನ ಬಾಡಿನ ಟ್ರೈನ್ ಮಾಡಿರೋದು. ನಮ್ಮ ಮಾವ ಎಪ್ಪತ್ತು ವರ್ಷ ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾನೆ. ಈ ಟ್ರೈನ್ ಲೈಕ್ that. So ಹಾಗಾಗಿ ನೀವು ಯೋಗ ಮಾಡ್ತಿರೋ, ವಾಕಿಂಗ್ ಮಾಡ್ತಿರೋ, ಎಕ್ಸರ್ಸೈಸ್ ಮಾಡ್ತಿರೋ, ಸಡನ್ ರೈಸ್ ಮಾಡಬಾರ್ದು. ಅವಾಗ ಏನಾಗುತ್ತೆ, ಯಾಂಗ್ ರೈಸ್ ಆಗುತ್ತೆ. ಅದು ದೈಹಿಕ ಮಾತ್ರ ಅಲ್ಲ, ಈವನ್ ಮಾನಸಿಕನು. ಸುಮಾರು ಜನ ಸಡನ್ ಆಗಿ ಏನೋ ಒಂದು ಹೊಸ ಪ್ರಾಜೆಕ್ಟ್, ಏನೋ ಒಂದು ಹೊಸದಿದಾಗಿ ಸ್ಟ್ರೆಸ್ ಆಗ್ಬಿಡ್ತಾರೆ. ಈ ತರ ಸ್ಟ್ರೆಸ್ ಆದಾಗ ಏನಾಗುತ್ತೆ ಅಂತಂದ್ರೆ ಅವಾಗೂ ಯಾಂಗ್ ರೈಸ್ ಆಗುತ್ತೆ. ಇನ್ನೊಂದು ಯಾವಾಗ ರೈಸ್ ಆಗುತ್ತೆ ಅಂದ್ರೆ, ತುಂಬಾ ಹುಳಿ ಮತ್ತು ಖಾರ ಕೊಟ್ಟಾಗ, ಸ್ಪೈಸಸ್, ಮಸಾಲ. ನಾನ್ ನಿಮ್ಗೆ ಬಿ ಪಿ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ದೇಹದಲ್ಲಿ ಯಾಂಗ್ ರೈಸ್ ಆಗುತ್ತೆ. ಚಕ್ಕೆ, ಲವಂಗ, ಪೆಪ್ಪರು, ಜಿಂಜರು, ಗಾರ್ಲಿಕ್ ಇದೆಲ್ಲದನ್ನು ಹೆಂಗ್ ಬಳಸ್ಬೇಕು? ತೊಲೆ ಲೆಕ್ಕದಲ್ಲಿ ತಗೋಬೇಕು. ನಿಮ್ಮ ಅಜ್ಜಿ ಹಂಗೆ ತಗೊಳೋರು ಇಪ್ಪತ್ ಮೂವತ್ತು ವರ್ಷದಿಂದ. ಮಸಾಲೆಗಳನ್ನ ಎಷ್ಟು ಎಷ್ಟ್ ಗ್ರಾಮ್ ಅಲ್ಲಿ ತಗೋಬೇಕು? ಹತ್ತು ಗ್ರಾಮು, ಇಪ್ಪತ್ತು ಗ್ರಾಮು, ಮೂವತ್ತು ಗ್ರಾಮು. ನೀವ್ ಹೆಂಗ್ ತಗೋತೀರಾ? ಕಾಲ್ ಕೆಜಿ, ಅರ್ಧ ಕೆಜಿ. ಹ ಯಾಕೆ ತಗೋಬಾರ್ದು ಅಂತ ಹೇಳ್ತಾ ಇದನ್ನ, ನಿಮ್ಮ ಒಕ್ಕಳು ಕೆಳಗಡೆ ಏನೆಲ್ಲಾ ಫಂಕ್ಷನ್ ಆಗುತ್ತಲ್ವಾ, ಅದು ರಿಪ್ರೊಡಕ್ಷನ್ ಇರ್ಬೋದು, ಲೈಂಗಿಕ ಇರ್ಬೋದು, ಮೋಷನ್ ಇರ್ಬೋದು, ಓಕೆ, ಮತ್ತೆ ಸೊಂಟದ ನೋವು ಇರ್ಬೋದು, ಮಂಡಿ ಇರ್ಬೋದು, ಇದೆಲ್ಲದ್ರದ್ದು ಶಕ್ತಿ ಕೋಲ್ಡ್ನೆಸ್. ಅದೇ ಎದೆ ಮೇಲೆ ಹೀಟ್, ಇದು ನೇಚರ್ ಗುಣ. ಕೋಲ್ಡ್ ಎಲ್ಲಿಗೆ ಹೋಗುತ್ತೆ? ಕೆಳಕ್ ಹೋಗುತ್ತೆ. ಹೀಟ್ ಎಲ್ಲಿಗೆ ಹೋಗುತ್ತೆ? ಮೇಲಕ್ಕೆ ಹೋಗುತ್ತೆ. ಸೊ ಒಕ್ಕಳು ಕೆಳಗಡೆ ತಂಪಿದ್ದಷ್ಟು, ಅಂದ್ರೆ ಇನ್ ಎನರ್ಜಿ ಇದ್ದಷ್ಟು ನೀವು ಆರೋಗ್ಯವಾಗಿರ್ತೀರ. ಎದೆ ಮೇಲ್ಗಡೆ, ಇಲ್ಲಿ ಇದ್ರ ಮೇಲ್ಗಡೆ, ಈ ಡಯಾಫ್ರಮ್ ಮೇಲ್ಗಡೆ ನಿಮ್ಗೆ ನೀವು ಆರೋಗ್ಯವಾಗಿರ್ತೀರ. ಬಿಸಿ ಅಂದ್ರೆ ಹೆಚ್ಚು ಇರಬಾರ್ದು, ಕಮ್ಮಿ ಇರಬಾರ್ದು. ಅದಕ್ಕೆ ಹಿಂಗ್ ಹೇಳಿದ್ರೆ ಕೇಳಲ್ಲ ಕಳ್ಳನ್ ಮಕ್ಳು ಅಂತೇಳಿ ನಮ್ ಗುರು ಹಿರಿಯರು ಏನ್ ಮಾಡಿದಾರೆ ಅಂದ್ರೆ, ಕಾಲಲ್ಲಿ ಬೆಳ್ಳಿ ಹಾಕೋಣದು, ಕುತ್ತಿಗೆಯಲ್ಲಿ ಕಿವಿನಲ್ಲಿ ಬಂಗಾರ ಹಾಕೋ. ಕರೆಕ್ಟಾ ನಾನು ಹೇಳಿದ್ದು? ಯಾಕೆಂದ್ರೆ ಬೆಳ್ಳಿ ತಂಪ್ ಮಾಡುತ್ತೆ ನಿಮ್ಮ ದೇಹದ ಕೆಳಭಾಗನ ಇನ್ ಎನರ್ಜಿ ಆಗಿ ಇಡುತ್ತೆ. ಬಂಗಾರ ಏನ್ ಮಾಡುತ್ತೆ? ಅದು ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡೋದು, ಅದು ಯಾಂಗ್. ಸೊ ಅದು ನೀವು ಕಿವಿನಲ್ಲಿ ಮೂಗ್ಬಟ್ಟು ಅಂತೇಳಿ, ಕತ್ತಲ್ ಚೈನ್ ಅಂತೇಳಿ, ಕೈಯಲ್ಲಿ ಉಂಗುರ ಅಂತೇಳಿ ಆ ತರ ಹಾಕೊಂಡಾಗ ಅದು ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡ್ಬಿಟ್ಟು ನಿಮ್ಮ ಮೇಲ್ಭಾಗನ ವಾರ್ಮ್ ಆಗಿಡುತ್ತೆ. ಕೆಲವರು ಸಹ ನನ್ನ ಹತ್ರ ದುಡ್ಡು ಜಾಸ್ತಿ ಇದೆ, ಬಂಗಾರ ಚೈನ್ ಮಾಡ್ಸ್ಕೊತೀನಿ ಅಂತಾರೆ. ಅದ್ ತಪ್ಪದು. ಎಷ್ಟೇ ದುಡ್ಡಿದ್ರು ಬಂಗಾರನ ಕತ್ತಲ ಕಾಲಲ್ಲಿ ಹಾಕೋಬೇಡಿ, ಯಾಕಂದ್ರೆ ಯಾಂಗ್ ಅದು. ತುಂಬಾ ಬಡವರು ಬೆಳ್ಳಿ ಸರ ಹಾಕೋತೀನಿ ಅಂದ್ರೆ ಬೇಡ, ಹಾಕೋಣದೇ ಬೇಡ ದುಡ್ಡಿಲ್ಲ ಅಂದ್ರೆ. ಯಾಕೆ ಅಂತಂದ್ರೆ ಈ ಥೈರಾಯ್ಡ್ ಗ್ಲ್ಯಾಂಡ್ ಆಗಿರ್ಬೋದು, ಸರ್ವೈಕಲ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಇದೆಲ್ಲ ಅವಕ್ಕೆ ಯಾಂಗ್ ಎನರ್ಜಿ ಬೇಕು. ಅದನ್ನ ತಂಪ್ ಮಾಡಬಾರ್ದು ಅಲ್ವಾ? ಸೊ ಬೇರೆ ಬೇರೆ ಕಾರಣದಿಂದ ನಿಮ್ಮ ದೇಹದಲ್ಲಿ ಯಾಂಗ್ ರೈಸ್ ಆಗಿರುತ್ತೆ. ಹುಳಿ ಮಸಾಲೆ ಇರ್ಬೋದು, ದೈಹಿಕ ಶ್ರಮ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಇಲ್ಲ ಮಾನಸಿಕವಾಗಿ ನಿಮ್ಗೆ ನೆಮ್ಮದಿ ಇಲ್ಲದೆ ಇರೋದು, ಅದೆಲ್ಲವುದು ಯಾಂಗ್ ರೈಸ್ ಮಾಡಿರುತ್ತೆ. ಅದು ರೈಸ್ ಆಗಿರೋದ್ರಿಂದ ನಿಮ್ಗೆ ಹಾರ್ಟ್ ಪಲ್ಸ್ ರೇಟ್ ಜಾಸ್ತಿ ಆಗಿರುತ್ತೆ, ಇಲ್ಲ ಬಿ ಪಿ ಜಾಸ್ತಿ ಆಗಿರುತ್ತೆ, ಇಲ್ಲ ತಲೆನೋವು ಬಂದಿರುತ್ತೆ.